Welcome back to channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಊರನ ಮನೆಯಲ್ಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ಒಂದಿಷ್ಟು ನಾಷ್ಟ ಮಾಡ್ಲಾತೀನಿ ರೀ. ಉಪ್ಪಿಟ್ಕ ನೀರು ಒಯ್ದಾಡ್ಲಾತ್ತವು. ಹಾಗೆ ಇಲ್ಲಿ ರವೆ ಹುರ್ಕೊಂಡು ಇಟ್ಕೊಂಡ್ರಿ. ಈಗ ಉಪ್ಪಿಟ್ಟು ಮಾಡ್ಕೊಬೇಕು ರೀ. ನೋಡಮ್ರಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ನಾಷ್ಟ ಮಾಡ್ಕೊತೀನಿ ರೀ. ಒಂದಿಷ್ಟು ಉಪ್ಪಿಟ್ಟು ಮಾಡ್ಕೊಂಡವ್ರಿ ನಾಷ್ಟಕ್ಕೆ ಒಂದಿಷ್ಟು. ನಾಷ್ಟ ಅದು ಮಾಡಿಕೊಂಡು ಕುಂದ್ರು ವರ್ಷದಲ್ಲಿ ನಮ್ಮ ಮಾಮರಿಗೆ ಮತ್ತು ನಮ್ಮ ರಿಲೇಷನ್ ಕೂಡ ಹೌದು, ಹಾಗೆ ನಮ್ಮ ಮಾಮರಿಗೆ ಪರಿಚಯ ಕೂಡ ರೀ. ಅವ್ರಿಗೆ ನಮ್ಮ ಮಾಮರಿಗೆ ರಿಟೈರ್ಮೆಂಟ್ ಆಗಿದ್ದು ಹಾಗೆ ಫಂಕ್ಷನ್ ಇರೋದು ಗೊತ್ತಿರಲಿಲ್ವಂತೆ. ಅವರು ಕೂಡ ಬಂದು ಇವತ್ತು ಅವರಿಗೆ ಸನ್ಮಾನ ಮಾಡ್ತಾಯಿದ್ದಾರೆ ಫ್ರೆಂಡ್ಸ. ಅವರು ಯರಗಲ್ದವರು, ಯರಗಲ್ ಸಿಂದಗಿ ತಾಲೂಕು ಯರಗಲ್ದವ್ರು ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಅವರು ನಮ್ಮ ಮಾಮರಿ 31 ವರ್ಷಗಳ ಕಾಲ ಸತತವಾಗಿ ಸೇವೆ ಸಲ್ಲಿಸಿದ್ರು. ಅಂದರೆ ಅವರು ಎಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ತಮ್ಮ ಕೆಲಸದ ಬಗ್ಗೆ ಹಿಂಜರಿಲಿಲ್ಲ. ಕೆಲವೊಬ್ರು ಅಂತಿರ್ತಿದ್ರು, ಇವ್ರೇನು ಡ್ಯೂಟಿ ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಅಂದರೆ ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂದಿಂದ ಭಾಳಷ್ಟು ದಿನ ಕಾಡಿದ್ರಿ. ಆದರೂ ಕೂಡ ಅವರು 31 ವರ್ಷಗಳ ಸತತವಾಗಿ ಸೇವೆಯನ್ನು ಸಲ್ಲಿಸಿ ಈಗ 60 ವರ್ಷಕ್ಕೆ ರಿಟೈರ್ಮೆಂಟ್ ತೊಗೊಂಡು ಒಬ್ಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ನೌಕರಿದಾರ ಅಂತ ನಮ್ಮ ಊರಲ್ಲಿ ಅವರನ್ನು ಹಾಡಿ ಹೊಗಳಿದರು ಫ್ರೆಂಡ್ಸ. ತುಂಬಾ ಖುಷಿಯಾಗುತ್ತೆ ಇಂಥವ್ರ ಫ್ಯಾಮ್ಲಿಯಲ್ಲಿ ಕೂಡ ಇಂಥವ್ರ ಸೊಸೆಯಾಗಿ ಬಂದಿರೋದು ನಮ್ಮ ಪುಣ್ಯ ಅನಿಸುತ್ತೆ. ಎಷ್ಟೋ ಜನ ಅಂತಾರೆ MG Biradar ಅಂದ್ರೆ ಅವರಂಥ ವ್ಯಕ್ತಿ ಯಾರೂ ಇಲ್ಲ, ಹಿಂಗೆ ಮಾತಾಡ್ತಿರ್ತಾರೆ. ಅದನ್ನು ನೋಡಿ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ. ನೋಡಿರಿ, ಫಂಕ್ಷನ್ ಮುಗಿದು 4ರಿಂದ 5 ದಿನಗಳಾಯಿತು, ಆದರೂ ಕೂಡ ಅವ್ರಿಗೆ ಗೊತ್ತಿಲ್ವಂತೆ. ಅವರು ಕೂಡ ಬಂದು ಇಲ್ಲ ನಿಮ್ಗೆ ಸನ್ಮಾನ ಮಾಡ್ತೀವಿ, ಬರ್ತೀವಿ, ನಿಮಗೆ ಭೇಟಿ ಆಗ್ತೀವಿ ಅಂತೇಳಿ ಫೋನ್ ಮಾಡಿ 10 ನಿಮಿಷದ ಹಿಂದೆ ಫೋನ್ ಮಾಡಿದ್ರು ಫ್ರೆಂಡ್ಸ್. ಆಗಲೇ ಬಂದರು. ಈಗ ಬಂದು ಅವ್ರಿಗೆ ಕೂಡ ತುಂಬಾ ಖುಷಿ ಆಯಿತು. ನೋಡಿ ಎಲ್ಲರಿಗೂ ಕೂಡ ಇಷ್ಟು ನೀವು ಡಿಪಾರ್ಟ್ಮೆಂಟಲ್ಲಿರೋದು ತುಂಬಾ ನಮಗೆ ಹೆಮ್ಮೆ ಅನ್ನಿಸ್ತೈತ್ರಿ ಮಾವ ಅಂತೇಳಿ ಈ ರೀತಿ ತಮ್ಮ ಮನಸ್ಸಿನ ಅನಿಸಿಕೆಗಳನ್ನು ಅವರು ಶೇರ್ ಮಾಡ್ಕೊಳ್ತಿದ್ದರು. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ ಈ ರೀತಿ ನಮಗೂ ಕೂಡ.
ಇಲ್ಲಿ ಚಹಾ ಬಿಸ್ಕೆಟ್ ತಯಾರಾಗ್ತಾಯಿದ್ರಿ. ಅಂದ್ರೆ ಅವರು ನಾಷ್ಟವಲ್ಲ ಅಂದ್ರೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಸುಮ್ಮನೆ ಚಹಾ ಮಾಡಂದ್ರೆ ಒಂದಿಷ್ಟು ಚಹಾ ಬಿಸ್ಕೆಟ ಕೊಡ್ಬೇಕಂತೇಳಿ ಈ ಕಡೆ ಚಹಾ ಕುದೀತಾ ಇದೆ. ಆ ಕಡೆ ನಮ್ಮ ತಂಗಿ ಬಿಸ್ಕೆಟ್ನ ಪಾಕೆಟ್ ಹರಿದು ಹಾಕ್ತಾಯಿದ್ರು. ಈಗ ನೋಡ್ರಿ, ಎಲ್ಲರೂ ಚಹಾದೆಲ್ಲ ಮುಗಿಸ್ಕೊಂಡು ಹೊರಟಿದ್ದಾರೆ ಈಗ ಅವರು. ನೋಡಿ ಫ್ರೆಂಡ್ಸ್, ಒಂದು ಸಣ್ಣ ಫಂಕ್ಷನ್ ಅದಂತ ಹೇಳಿದ್ದೆ ನಿಮ್ಮ ಜೊತೆ, ಮತ್ತೆ ಶೇರ್ ಮಾಡ್ಕೊಂಡಿದ್ದೆ ನಾನು. ಅದೇ ಫಂಕ್ಷನ್ಗೋಸ್ಕರ ಇಲ್ಲಿ ನಮ್ಮ ಅತ್ತೆಗಳು ಹಾಗೆ ನಮ್ಮ ದೊಡ್ಡಮ್ಮಗಳು ಒಂದಿಷ್ಟು ಅಗಸಿ ಶೇಂಗಾ ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರು. ಹಾಗೆ ನಮ್ಮ ಮಾಮಾರು ಮಾತಾಡ್ತಿದ್ರು, ಯೂಟ್ಯೂಬ್ ಬಗ್ಗೆನೇ ಮಾತಾಡ್ತಿದ್ರು ಫ್ರೆಂಡ್ಸ್. ಊರಲ್ಲಿ ನಿನ್ನ ವಿಡಿಯೋಗಳು ನೋಡ್ಲಕತ್ತಾರ, ಚಲೋ ಅನ್ನಿಸ್ಲಕತ್ತಾವಂತ, ಇನ್ನೂ ಸ್ವಲ್ಪ ಪ್ರಯತ್ನ ಪಡು, ಚಲೋ ಮಾಡ್ಲಾತಿ ಅಂತೆ ನಮ್ಮ ಮಾಮಾರು ಕೂಡ ನನಗೆ ಸಜೆಷನ್ ಕೊಡ್ಲಕತ್ತಿದ್ದರು. ತುಂಬಾ ಖುಷಿ ಆಯ್ತು. ಅವ್ರು ಕಾಣ್ತಾ ಇದ್ರಲ್ಲ, ಅವರು ನಮ್ಮ ಸಣ್ಣ ಮಾಮಾರಿ ಫ್ರೆಂಡ್ಸ. ಹಾಗೆ ನೋಡಿರಿ, ನಾನು ನೆಕ್ಸ್ಟ್ ಸಿಂದಗಿಗೆ ಬಂದೆ ರೀ. ಸಿಂದಗಿ ಒಳಗೆ ಒಂದಿಷ್ಟು ಶಾಪಿಂಗ್ ಇತ್ತು, ಅದ್ರ ಸಲುವಾಗಿ ಇವರು ಸುಂಕ್ಟಾಣದವ್ರಿ, ಅಂದರೆ ನಮ್ಮ ಅಣ್ಣನ ಹೆಂಡ್ತಿ. ಯಾರಾದರೂ ಸುಂಕ್ಟಾಣದಿಂದ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮ ಅಣ್ಣನ ಮಗ ರೀ ಫ್ರೆಂಡ್ಸ. ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು ಅವನಿಗೆ. ನಾನು ಪುಣಾದಲ್ಲಿರೋದ್ರಿಂದ ಅವನಿಗೆ ಭೇಟಿಯಾಗಿದ್ದೆ ಫಸ್ಟ್ ಟೈಮ್. ಪೂರ್ಣ ಸಿಂದಗಿ ಒಳಗಿಂದ ಪೂರ್ಣ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ರೀ ಶಾಪಿಂಗ್ದೊಳಗಿಂದ, ಯಾಕಂದ್ರೆ ನನಗೆ ಅಷ್ಟು ಇದು ಅನ್ನಿಸ್ಲಿಲ್ಲ, ಅದಕ್ಕೆ ಅದ್ರ ಸಲುವಾಗಿ ಮಾಡಲಿಲ್ಲ. ಅಷ್ಟರಲ್ಲಿ ನೋಡಿರಿ ಮಳೆ ಬತ್ರಿ ಫ್ರೆಂಡ್ಸ್. ಇಂಥ ಮಳೆ ಕನಿಷ್ಠ 15ರಿಂದ 20 ವರ್ಷ ಆಯಿತು ಈ ರೀತಿ ಮಳೆನೇ ಬಂದಿಲ್ಲ ಅಂತ ಅಂತಿದ್ರು ಫ್ರೆಂಡ್ಸ. ಇದು ನಾನು ನೆಕ್ಸ್ಟ್ ಡೇ ವಿಡಿಯೋಕ್ಕೆ ವಾಯ್ಸ್ ಕೊಡ್ತಾ ಇರೋದು. ನಾವು ಅವತ್ತು ರಾತ್ರಿ ಸಾಯಂಕಾಲ 5 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಳೆ ರಾತ್ರಿ 10 ಗಂಟೆ ತನಕ ಕೂಡ ಮಳೆನೇ ನಿಲ್ಲೇ ಇರಲಿಲ್ಲ ರೀ ಫ್ರೆಂಡ್ಸ. ನಮ್ಮೂರಿಗೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಹಳ್ಳ ಹತ್ತಿದ್ರೆ ಆ ಹಳ್ಳದಾಗ ನೀರು ಬಂದು ನಾವು ರಾತ್ರಿ 10ರ ತನಕ ಊರೇನು ಇನ್ನೇನು ಅಷ್ಟೇ ಒಂದು ಸ್ವಲ್ಪನೇ ಸ್ವಲ್ಪ ದೂರ ಇತ್ತು, ಆದರೂ ಕೂಡ ನಮ್ಗೆ ಹಳ್ಳ ಸಮೀಪ ಇರೋದ್ರಿಂದ ಹಳ್ಳದಲ್ಲಿ ದಾಟಿ ಹೋಗ್ಲಿಕ್ಕಾಗಲಿಲ್ಲ. ಮತ್ತೆ ರಿಟರ್ನ್ ಆಗಿ ನಮ್ಮ ಮಾಮಾರು ಗಾಡಿ ತೊಗೊಂಡು ಬಂದು ಹೊಳ್ಳಿ ಸುತ್ತ ಇದು ಊರಿಗೆ ಹೋದೆವು ಫ್ರೆಂಡ್ಸ. ಇದು ನಾನು 2 ದಿನದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನನಗೆ ಒಂದೇ ದಿನನೇ ಪೂರ್ಣ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದ್ರ ಸಲುವಾಗಿ 2 ದಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಮ್ಮೂರ ಗ್ರಾಮ ದೇವತೆಗೆ ಉಡಿ ತುಂಬುವ ಕಾರ್ಯಕ್ರಮ ಐತ್ರಿ. ಮಳಿಯದೆಲ್ಲ ಆಗ್ಯದ್ರಿ ಫ್ರೆಂಡ್ಸ್. ಅಂದರೆ ನಮ್ಮ ಕಡೆ ಎಲ್ಲ ಮಳಿಯದು ಆದ ಕೂಡಲೇ ದೇವಿ ಗ್ರಾಮ ದೇವತೆಗೆ ಉಡಿ ತುಂಬಿ, ಅಂದ್ರೆ ಮುಂದಿಂದು ಹೊಲ ರೈತರು ತಮ್ಮ ಕೆಲಸನ ಅಂದರೆ ಬಿತ್ತದ ಭೂಮಿಗೆ ಉಡಿ ತುಂಬೋ ಕೆಲಸ ಮಾಡ್ತಾರೆ. ಅದ್ರ ಸಲುವಾಗಿ ನಾವು ಗ್ರಾಮ ದೇವತೆಗೆ ಉಡಿ ತುಂಬಕ್ಕಂತೇಳಿ ಇಲ್ಲೆಲ್ಲ ಜನ ಸೇರಿದ್ರೆ ನಾವು ಕೂಡ ಉಡಿ ತುಂಬೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಕೂಡ ನಮ್ಮ ಮನೆಯಿಂದ ಸೀರೆ ಉಡಿ ತುಂಬೋದು ಹಾಗೆ ಕಳಸನ ತೊಗೊಂಡು ಬಂದು ನಾವು ಕೂಡ ಉಡಿ ತುಂಬ್ತಾ ಇದ್ದೀವಿ ಫ್ರೆಂಡ್ಸ. ತುಂಬಾ ಖುಷಿಯಾಗುತ್ತೆ. ಮಳೆ ಸ್ಟಾರ್ಟ್ ಆಗಿದೆ ರೀ. ನಮ್ಮ ಕಡೆ ಹಳ್ಳಿ ಪದ್ಧತಿ ಅಂದರೆ ಇದೆ ನೋಡಿರಿ. ಊರಲ್ಲಿರೋ ಗ್ರಾಮ ದೇವತೆಗೆ ಉಡಿ ತುಂಬಿ ನೆಕ್ಸ್ಟ್ ಭೂಮಿ ತಾಯಿಗೆ ಉಡಿ ತುಂಬೋದು.
ನಿಮ್ಮ ಸೈಡ್ ಕೂಡ ಈ ರೀತಿ ಭೂಮಿ ತಾಯಿಗೆ ಉಡಿ ತುಂಬಿ ರೈತರು ತಮ್ಮ ಕೆಲಸನ ಸ್ಟಾರ್ಟ್ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾವು ಕೂಡ ನಮ್ಮೂರಲ್ಲಿ ಈ ರೀತಿ ಮಾಡ್ತಾಯಿದ್ದಾರೆ. ನಾವು ಕೂಡ ನಮ್ಮ ಸೀರೆ ಹಾಗೂ ನಮ್ಮ ಉಡಿ ತುಂಬೋ ಕಾರ್ಯಕ್ರಮಕ್ಕೆ ನಾನು ಕೂಡ ಅಂದರೆ ಗುಡಿ ದೇವಸ್ಥಾನ ಕಟ್ಟಡ ನಡೀತಾ ಇದೆ ಫ್ರೆಂಡ್ಸ್. ಏನೇ ಜಸ್ಟ್ ಕಾಣ್ತು ನಿಮ್ಗೆ, ಅದ್ರ ಸಲುವಾಗಿ ಇಲ್ಲಿ ಅವರು ಅಂದರೆ ಬಡಗೇರ ಮನೆಯೊಳಗೆ ಅಂದರೆ ಒಂದು ರೂಮ್ನಲ್ಲಿ ದೇವಿಗೆ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಅಂದರೆ ಯಾಕೆ ಗುಡಿ ಕಟ್ಟಡ ನಡೀತಾ ಇದ್ರಿ ಫ್ರೆಂಡ್ಸ್, ಅದ್ರ ಸಲುವಾಗಿ ದೇವಿನ ಈ ರೀತಿ ತಮ್ಮ ಮನೆಯಲ್ಲಿನ ಸ್ಥಾಪನೆ ಮಾಡ್ಯಾರ. ಅದ್ರ ಸಲುವಾಗಿ ಸ್ವಲ್ಪ ಜಾಗ ಸಣ್ಣದಾಗಿ ಅಷ್ಟೇ ಕ್ಲಿಯರ್ ಆಗಿ ದೇವಿ ಮುಖನ ಕಾಣ್ತಾ ಇಲ್ಲ. ಅಂದರೆ ಜನ ಜಾಸ್ತಿ ಇತ್ತಲ್ಲ, ಅದ್ರ ಸಲುವಾಗಿ ವಿಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ನಾವು ಕೂಡ ನಮ್ಮ ಮನೆಯಿಂದ ತಂದಿದ್ದ ಸೀರೆ ಹಾಗೂ ಉಡಿ ತುಂಬೋ ಕಾರ್ಯಕ್ರಮಕ್ಕೆ ನೋಡ್ತಾ ಇದ್ದೀವಿ. ಗ್ರಾಮ ದೇವತೆಗೆ ಉಡಿ ತುಂಬಿದ ತಕ್ಷಣ ಹಾಗೆ ಎಲ್ಲ ಮುತ್ತೈದರಿಗೆ, ನೆರೆದಿರುವ ಎಲ್ಲ ಮುತ್ತೈದರಿಗೆ ಕೂಡ ಉಡಿ ತುಂಬುವ ಕಾರ್ಯಕ್ರಮ ನಡೀತಾ ಇದೆ ಫ್ರೆಂಡ್ಸ್. ಇದು ಬಡಗೇರ ಬಂಧುಗಳಿಂದ ಮಾಡ್ತಾರೆ. ಅಂದರೆ ಬಡಗೇರ ತಮ್ಮ ದೇವಿ, ಬಡಗೇರ ಯಾರು ದೇವಿಗೆ ಪೂಜೆ ಮಾಡ್ತಾರೆ ಅವರೆಲ್ಲ ಸೇರಿಸಿ ಯಾರೆಲ್ಲ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಭಾಗವಹಿಸ್ತಾರಲ್ರಿ, ಎಲ್ಲ ಹೆಣ್ಮಕ್ಳಿಗೆ ಸಣ್ಣವ್ರು ಮದುವೆ ಆದವ್ರು ಹಿಡ್ಕೊಂಡು ಸಣ್ಣ ಚಿಕ್ಕ ಮಕ್ಕಳವ್ರಿಗೆ ಎಲ್ಲರಿಗೂ ಎಲ್ಲ ಹೆಣ್ಮಕ್ಳಿಗೂ ಉಡಿ ತುಂಬೋ ಕಾರ್ಯಕ್ರಮ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ನಾನು ಕೂಡ ಉಡಿ ತುಂಬೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಆದರೆ ನನಗೂ ಕೂಡ ತಳ ಕುಂದ್ರಕ್ಕಾಗಲಿಲ್ಲ. ಅವ್ರಂದರೆ ಇಲ್ಲಮ್ಮ ಬಾ, ಇಲ್ಲಿ ಮೇಲೆ ಐತಿ ಜಾಗ ಕುಂದ್ರು, ಉಡಿ ತುಂಬ್ಕೊಂಡು ಹೋಗಕ್ಕತ್ತಂತೇಳಿ ಉಡಿ ತುಂಬಿಕೊಂಡು ಪ್ರಸಾದವನ್ನು ಮಾಡಿ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನಮ್ಮ ಹಳ್ಳಿ ವಾತಾವರಣ ಒಂದು ವರ್ಷ ಆಯ್ತು ಫ್ರೆಂಡ್ಸ, ನಾವು ಊರನ್ನ ತುಂಬ ಮಿಸ್ ಮಾಡ್ಕೋತಿದ್ದೆ. ಯಾಕಂದ್ರೆ ಒಂದು ವರ್ಷ ಆಯಿತು ನಾನು ಪುಣಾಕ್ಕೆ ಹೋಗಿ. ಅಲ್ಲೆಲ್ಲ ಈ ರೀತಿ ನಮ್ಮ ಸೈಡ್ನಾಗ ಯಾವುದೇ ರೀತಿ ಹಳ್ಳಿ ಆಚರಣೆಗಳನ್ನು ಆಚರಿಸಂಗಿಲ್ಲ. ಯಾಕಂದ್ರೆ ನಾವು ಜಾಯಿಂಟ್ ಫ್ಯಾಮ್ಲಿ ಕೂಡಿದ್ದು ಫ್ಯಾಮ್ಲಿ ಒಳಗೆ ಬೆಳೆದವರು ಈ ರೀತಿ ಏನೋ ಇರ್ಲಾರ್ದಂಗೆ ಏನೋ ಕಳ್ಕೊಂಡಿನಿ ಅಂತ ಅನಿಸ್ಬಿಡ್ತೈತೆ. ಈಗ ಊರಿಗೆ ಬಂದು ಎಲ್ಲ ಮಂದಿ ಮಕ್ಕಳು ಹಾಗೆ ನಮ್ಮೂರ, ನಮ್ಮ ಜಾತ್ರೆ, ನಮ್ಮ ದೇವಿ ಅನ್ನೋದು ಈ ಥರ ಖುಷಿನೇ ಬೇರೆ ಅಲ್ಲ ಫ್ರೆಂಡ್ಸ. ನನಗೂ ಕೂಡ ತುಂಬಾ ಖುಷಿ ಆಯ್ತು. ಇಲ್ಲೆಲ್ಲ ನೆರೆದವರೆಲ್ಲ ಮಾತಾಡ್ಸಿದ್ರೆ ಯಾಕಮ್ಮ ಈ ರೀತಿ ಕಾಲು ಹಂಗಂಗಂತ ವಿಚಾರಿಸಿದ್ರಿ. ನಮ್ಮ ಹಳ್ಳಿ ಜನನೇ ಬೇರೆ ಫ್ರೆಂಡ್ಸ, ಅವರ ಕಳ್ಳು ಅನ್ನೋದೇ ಬೇರೆ ನೋಡಿರಿ. ನಾವು ಕೂಡ ಎಲ್ಲ ಉಡಿ ತುಂಬಿಕೊಂಡು ಇಲ್ಲಿ ಪ್ರಸಾದವನ್ನು ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ಪ್ರಸಾದ ಮಾಡಿಕೊಂಡು ಎಲ್ಲರೂ ಕೂಡ ಈಗ ಹೊಳ್ಳಿ ರಿಟರ್ನ್ ಆಗಿ ಮನೆಗೆ ಹೋಗ್ತಾಯಿದ್ದೀವಿ. ಈ ಕಡೆ ಪದ್ಧತಿ ನಮ್ದು ಇಲ್ಲೇ ಸ್ವಲ್ಪ ಸ್ವಲ್ಪನೇ ದೂರ ಮನೆ ಇರೋದು. ದಂಡಿನ ಬಿಚ್ಚಬೇಡಿ, ಅದೇ ಅಷ್ಟೇ ಹೋಗ್ರಮ್ಮ ಅಂಥೇಳಿ ಅವರು ಅಜ್ಜಿಗಳಂದರೆ ಬಡಗೇರಂದ್ರೆ ಅವರು ಪೂಜೆ ಮಾಡೋರು, ದೇವಿ ಪೂಜೆ ಮಾಡೋರು ಹೇಳಿದ್ರು, ಇಲ್ಲ ದಂಡಿ ಇಟ್ಕೊಂಡೆ ಮನೆಗೆ ಹೋಗಬೇಕು, ದೇವಿ ನಿಮ್ಮ ಮನೆಗೆ ಬರ್ತಾಳೆ, ನಿಮ್ಮ ರೂಪದಲ್ಲಿ ದೇವಿ ನಿಮ್ಮ ಮನೆಗೆ ಬರ್ತಾಳೆ ಅಂಥೇಳಿ ಕಳ್ಸಿದ್ರಿ. ಹಾಗೆ ಇಲ್ಲಿ ನಮ್ಮ ಕುಲದೇವತೆನೇ ಅನ್ಬೋದು ಹುಡೇದ ಲಕ್ಷ್ಮಿ ಅಂಥೇಳಿ. ಹುಡೇದ ಲಕ್ಷ್ಮಿ ಕೂಡ ಇವತ್ತು ಸೀರೆ ಉಡ್ಸೋ ಕಾರ್ಯಕ್ರಮ ಐತ್ರಿ. ಇವತ್ತು ಪೂಜಾರಿ ಅಂದರೆ ಅವ್ರದ್ದು ಈ ಹುಡುಗ ಕಾಣಿಸ್ತಾನಲ್ರಿ, ಅವ್ರ ಪಪ್ಪ ಇರಲಿಲ್ಲ. ಯಾಕಂದ್ರೆ ನಮಗೂ ಕೂಡ ಲೇಟ್ ಆಯಿತು ಎಲ್ಲ ದೇವತೆಗಳಿಗೆ ಇವತ್ತು ಮಾಡುವಷ್ಟರಲ್ಲಿ.
ಆ ಹುಡುಗ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ಎಷ್ಟು ಯಾವ ಕೆಲಸದಲ್ಲಿ ಯಾರು ತೊಡಗಿರ್ತಾರೆ ಅವರಿಗೆ ಅದ್ರ ಬಗ್ಗೆ ವಿದ್ಯೆ ಇದ್ದೇ ಇರುತ್ತೆ ಫ್ರೆಂಡ್ಸ್. ನೋಡಿದ್ರೆ ಎಷ್ಟು ಸಣ್ಣ ವಯಸ್ಸಿನ ಹುಡುಗ ಕಾಣ್ತಾನೆ, ಆದರೆ ಎಷ್ಟು ಚಂದ ದೇವಿಗೆ ಶೃಂಗಾರ ಅಂದರೆ ಸೀರೆ ಉಡಿಸಿ ದಂಡಿ ಕಟ್ಟಿ ಎಲ್ಲ ರೀತಿ ಉಡ್ತುಂಬೋ ಕಾರ್ಯಕ್ರಮನ ಇಷ್ಟು ನೀಟಾಗಿ ಇಷ್ಟು ಚಂದ ಮಾಡ್ದಾರೆ. ನಮಗೂ ಕೂಡ ತುಂಬಾ ಖುಷಿ ಆಯ್ತು. ಇಷ್ಟು ಸಣ್ಣ ಮಕ್ಳಿಗೆ ಕೂಡ ಈ ರೀತಿ ದೇವ್ರ ಅಂದರೆ ಯಾರು ಯಾವ ಕೆಲಸದಾಗ ತೊಡಗ್ತಾರೋ ಆ ಕೆಲಸ ಅವರಿಗೆ ಈಸಿಯಾಗಿ ಸರಳವಾಗಿ ಬರ್ತದಂತೆ ಅನ್ಬೋದು ನೋಡ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.